Middle Eastಗೆ ನುಗ್ಗಿದ America ಸೇನೆ, Israel Iran ಯುದ್ಧಕ್ಕೆ ಬೆಚ್ಚಿಬಿದ್ದ ಜಗತ್ತು, ಭಾರತಕ್ಕೆ ಈಗ Middle East ಸ್ಫೋಟಕದ ಭೀತಿ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Middle East ನಲ್ಲಿ ಮಧ್ಯಪ್ರಾಚ್ಯದಲ್ಲಿ ಯುದ್ಧದ ಕಾರ್ಮೋಡ ಮಿಂಚಿನ ವೇಗದಲ್ಲಿ ಆವರಿಸ್ಕೊಳ್ತಾ ಇದೆ. ಹಮಾಸ್ ನಾಯಕನ ಹತ್ಯೆಯಿಂದ Iran ಸೇಡಿನ ಬೆಂಕಿಯಲ್ಲಿ ಕುದೀತಾ ಇದ್ರೆ, ಅತ್ತ Israel ರಕ್ಷಣೆಗೆ America ಎದ್ದು ಬಂದಿದೆ. ಬಿಗ್ ಡ್ಯಾಡಿ is here ಅಂತ. ಇಡೀ Middle Eastನಾದ್ಯಂತ ಸೇನಾ ಜಮಾವಣೆ ಆಗ್ತಾ ಇದೆ. ಯಾವಾಗ ಬೇಕಾದರೂ ಯುದ್ಧ ಶುರುವಾಗೋ ಭೀತಿ ಜಗತ್ತನ್ನ ಮತ್ತೆ ಕಾಡೋಕೆ ಶುರುವಾಗಿದೆ. ಈ Middle East ಒಂಥರ ಟೈಮ್ ಬಾಂಬ್ ಥರ ಟಿಕ್ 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 ಅಂತಾನೆ ಇರುತ್ತೆ ಯಾವಾಗಲೂ ಕೂಡ. ಚೂರೇ ಚೂರು ತಾಳ್ಮೆ ಕಳ್ಕೊಂಡ್ರು ಇದು ಜಾಗತಿಕ ಯುದ್ಧಕ್ಕೆ ಎಡೆ ಮಾಡಿಕೊಡೋ ಆತಂಕ ಇದೆ. ಹಾಗಿದ್ರೆ Middle Eastನ ಈ ಕದನ ಈಗ ತಲುಪ್ತಿರೋದು ಎಲ್ಲಿಗೆ? ಈ ಯುದ್ಧ ಭಾರತ ಸೇರಿದ ಹಾಗೆ ಇಡೀ ಜಗತ್ತಿಗೆ ತಂದಿಟ್ಟಿರೋ ಆತಂಕ ಏನು? ಇರಾನ್ನ ಒಂದೇ ಒಂದು ಹೆಜ್ಜೆ ಜಗತ್ತಿಗೆ ಮರಣ ಶಾಸನ ಅಂತ ಕರೆಯೋಕೆ ಕಾರಣ ಏನು? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಭರ್ತಿ ಮೂರು ತಿಂಗಳ ಬಳಿಕ Israel ಮತ್ತು Iran ನಡುವೆ ಪರಿಸ್ಥಿತಿ ಮತ್ತೊಮ್ಮೆ ಕೈಮೀರ್ತಾ ಇದೆ. ಏಪ್ರಿಲ್ ತಿಂಗಳಲ್ಲಿ Iran ರಾಯಭಾರ ಕಚೇರಿ ಮೇಲೆ ದಾಳಿ ಮಾಡಿ ಒಬ್ರಿಗೊಬ್ರು ಆಮೇಲೆ ಹೊಡೆದಾಡ್ಕೊಂಡಿದ್ರು. ಇದೀಗ ಹಮಾಸ್ನ ಟಾಪ್ ಲೀಡರ್ ಇಸ್ಮಾಯಿಲ್ ಹನಿಯೆ ಹತ್ಯೆಯಿಂದ Iran ಸೇಡಿನ ಬೆಂಕಿಯಲ್ಲಿ ಕುದೀತಾ ಇದೆ. ಯಾವುದೇ ಕ್ಷಣದಲ್ಲೂ Iran ನೇರ ದಾಳಿ ಮಾಡಬಹುದು Israel ಮೇಲೆ, ಪೂರ್ಣ ಪ್ರಮಾಣದ ಯುದ್ಧವನ್ನ ಘೋಷಿಸಬಹುದು ಅಂತ ಹೇಳಲಾಗ್ತಿದೆ. ಜೊತೆಗೆ ಪ್ರಾಕ್ಸಿಗಳು ಈ ಕದನದಲ್ಲಿ ಮಹತ್ವದ ಪಾತ್ರವನ್ನು ನಿಭಾಯಿಸಲಿದ್ದಾರೆ ಅಂತ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಪ್ರಾಕ್ಸಿಗಳು ಅಂದ್ರೆ ಇರಾನ್ನ ಮಿತ್ರ ಪಡೆಗಳು. Middle Eastನ ಬಹುತೇಕ ಇಸ್ಲಾಮಿಕ್ ದೇಶಗಳಲ್ಲೂ ಇವರ ಶಕ್ತಿ ಇದೆ. ಇರಾಕ್ ಒಂದರಲ್ಲೇ ಒಂದು ಲಕ್ಷದ ಎಂಬತ್ತು ಸಾವಿರ ಫೈಟರ್ಗಳಿದ್ದು, ಲೆಬನಾನ್ನಲ್ಲಿರೋ ಹೆಜ್ಬುಲಾಗಳ ಬಲ ಮೂವತ್ತೈದರಿಂದ ನಲವತ್ತೈದು ಸಾವಿರ ಅನ್ನೋ ಅಂದಾಜಿದೆ. ಪ್ಯಾಲೆಸ್ತೀನಿ ಜಿಹಾದಿ ಪಡೆಗಳು ನಲವತ್ತರಿಂದ ಐವತ್ತು ಸಾವಿರ, ಯೆಮನ್ನಲ್ಲಿರೋ ಹೌತಿಗಳು ಗರಿಷ್ಠ ಮೂವತ್ತು ಸಾವಿರ, ಸಿರಿಯಾದಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಪಡೆಗಳಿವೆ ಅನ್ನೋ ಮಾಹಿತಿ ಕೂಡ ಇದೆ. ಇವರೆಲ್ಲ ಒಟ್ಟಾಗಿ Israel ಮೇಲೆ ದಾಳಿ ಮಾಡಬಹುದು ಅಂತ ಜಾಗತಿಕ ಮಾಧ್ಯಮಗಳು ವರದಿ ಮಾಡೋಕೆ ಶುರು ಮಾಡಿವೆ. America ಕೂಡ ಮೂರ್ನಾಲ್ಕು ದಿನಗಳಲ್ಲಿ ದೊಡ್ಡ ಸಂಘರ್ಷ ಶುರುವಾಗಬಹುದು ಅನ್ನೋ ಭವಿಷ್ಯವಾಣಿ ನುಡಿದಿದೆ. ಜೊತೆಗೆ ಈಗ ಆಲ್ರೆಡಿ Iran ಮತ್ತು Israel ಯುದ್ಧ ತಯಾರಿಯಲ್ಲಿ ತೊಡಕೊಂಡಿರೋದು ಕೂಡ ಅಫಿಷಿಯಲ್ ಆಗಿದೆ. ಅನೇಕ ಪ್ರದೇಶಗಳಲ್ಲಿ ನೋ ಫ್ಲೈ ಝೋನ್ ಘೋಷಿಸಲಾಗಿದೆ, ಯಾವುದೇ ವಿಮಾನ ಇಲ್ಲ ಹಾರಂಗಿಲ್ಲ ಅಂತ. ಜೊತೆಗೆ ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇದ್ದ ಹಾಗೆ ಈಗ America ಕೂಡ ಎಂಟ್ರಿ ಆಗೇ ಬಿಟ್ಟಿದೆ. Middle Eastಗೆ America ಸೇನೆ ರವಾನೆ, ಯಾವುದೇ ಪ್ರತಿಕ್ರಿಯೆಗೆ ದೊಡ್ಡಣ್ಣ ಸಿದ್ಧ. ಈ ಮಾತನ್ನ ಖುದ್ದು America ಹೇಳ್ತಾ ಇದೆ. Israel ಮೇಲೆ ನೇರ ದಾಳಿ ಮಾಡಿ ಅಂತ ಇರಾನ್ನ supreme leader Ayatollah Ali Khamenei ಕರೆ ಕೊಟ್ಟ ಬೆನ್ನಲ್ಲೇ ಹೆಚ್ಚುವರಿಯಾಗಿ ತನ್ನ ಸೇನೆಯನ್ನ America ನುಗ್ಗಿಸ್ತಾ ಇದೆ. ಇಲ್ಲಿ ಯಾವ ಯಾವ ಆಯುಧಗಳಿವೆ ಅನ್ನೋದನ್ನ America ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬಹಿರಂಗ ಮಾಡಿಲ್ಲ.
ಆದರೆ ಇಂಪಾರ್ಟೆಂಟ್ ವಿಮಾನಗಳನ್ನ, ಡೆಸ್ಟ್ರಾಯರ್ಗಳನ್ನ, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ, ವಿಮಾನ ವಾಹಕ ನೌಕೆಗಳನ್ನ Israel ಸುತ್ತ ಕಾವಲಿಗೆ ಕಳಿಸ್ಕೊಟ್ಟಿದೆ. ಇದರಲ್ಲಿ THAAD air defence system, F ಸೀರೀಸ್ನ ವಿಮಾನಗಳು ಇವೆ ಅಂತ Israel ಮೀಡಿಯಾಗಳು ವರದಿ ಮಾಡಿವೆ. ಜೊತೆಗೆ ಮೆಡಿಟರೇನಿಯನ್ ಸಮುದ್ರ, ಕೆಂಪು ಸಮುದ್ರ ಮತ್ತು ಅರಬ್ಬಿ ಸಮುದ್ರಗಳಲ್ಲಿ America ಹೈ ಅಲರ್ಟ್ ಮೋಡ್ನಲ್ಲಿದ್ದು ಯಾವುದೇ ಕ್ಷಣದಲ್ಲಿ Iran ದಾಳಿ ಮಾಡಿದ್ರೆ ಅದನ್ನ ದಾರಿಯಲ್ಲೇ ಹೊಡೆದು ಹಾಕೋಕೆ, Israel ಕಾಪಾಡೋಕೆ ಬಿಗ್ ಡ್ಯಾಡಿ ರೀತಿಯಲ್ಲಿ, Israel ನ ಗಾಡ್ ಫಾದರ್ ರೀತಿಯಲ್ಲಿ America ಅಲ್ಲಿ ರಂಗಪ್ರವೇಶ ಮಾಡಿ ಆಗಿದೆ. ಜೊತೆಗೆ ಬ್ರಿಟನ್ ಕೂಡ Israel ಜೊತೆಗೆ ವರ್ಕ್ ಮಾಡ್ತಾ ಇದ್ದು ಒಟ್ಟಾರೆ Iran ಮತ್ತು ಪ್ರಾಕ್ಸಿಗಳ ಮೇಲೆ America ಅಂಡ್ ಟೀಮ್ ಹದ್ದಿನ ಕಣ್ಣಿಟ್ಟಿವೆ. ಕಾದು ಕುಳಿತ ಪುಟಿನ್, ಮತ್ತೆ ಜಾಗತಿಕ ಯುದ್ಧದ ಭೀತಿ. ಏನೋ Middle East ನ ಈ ಸಂಘರ್ಷ ಮತ್ತೊಮ್ಮೆ ಜಾಗತಿಕ ಯುದ್ಧದ ಭೀತಿಯನ್ನ ಕೂಡ ಹುಟ್ಟಿಸ್ತಾ ಇದೆ. ನಿಮಗೆ ಗೊತ್ತಿರಬಹುದು, ಶೀತಲ ಸಮರದ ಕಾಲದಿಂದ ಇಲ್ಲಿ ತನಕ ಈ ಇಡೀ ಪ್ರದೇಶ, ಈ ಭಾಗ, ನೀವು ಸ್ಕ್ರೀನ್ನಲ್ಲೂ ಕೂಡ ಇಡೀ ಮ್ಯಾಪ್ ಅನ್ನ ಗಮನಿಸ್ತಾ ಇದ್ದೀರಿ. ರಷ್ಯಾ ಮತ್ತು ಅಮೆರಿಕದ ಮೇನ್ ಬ್ಯಾಟಲ್ ಗ್ರೌಂಡ್ ಆಗಿ ಹೋಗಿದೆ ಈ ಜಾಗ. ಅವ್ರು ಅವರ ದೇಶಗಳನ್ನ ನೀಟಾಗಿ ಇಟ್ಕೊಂಡು ಬೇರೆ ಕಡೆ ಬಂದು ಬೆಂಕಿ ಹಾಕ್ತಾ ಇರ್ತಾರೆ. ತೈಲ ಹಾಗೂ ಅಲ್ಲಿನ ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್ನಿಂದಾಗಿ ಇವತ್ತಿಗೂ ಬಡಿದಾಟ ಇದೆ ಇಲ್ಲಿ. ಸೊ ಭದ್ರವಾಗಿ ನಿಂತಿರೋ America ಈ ಬೆಲ್ಟ್ನಿಂದ ತೊಲಗೋ ರೀತಿ ಮಾಡಬೇಕು ಅಂದ್ರೆ ಈ ಯುದ್ಧ ರಷ್ಯಾಗೂ ಇಂಪಾರ್ಟೆಂಟ್ ಆಗುತ್ತೆ. ಹೇಗೂ ಯುಕ್ರೇನ್ ಯುದ್ಧದ ಸೇಡು ಪುಟಿನ್ಗೆ ಬಾಕಿ ಇದೆ. ಹೀಗಾಗಿ America ನೇರ ಯುದ್ಧಕ್ಕೆ ಧುಮುಕಿದ್ರೆ Iran ನಮಗೆ ಸಹಾಯ ಮಾಡಿತ್ತು, ನಾವು ಅವರಿಗೆ ಸಹಾಯ ಮಾಡ್ತೀವಿ ಅಂತ ರಷ್ಯಾ ಆಯುಧಗಳನ್ನ ಕೊಡಬಹುದು. ಸದ್ಯಕ್ಕೆ ಪುಟಿನ್ ಕೈಲಿ ಆಗಲ್ಲ, ಯಾಕಂದ್ರೆ ಅವರಿಗೆ ಸಾಕಾಗ್ತಿಲ್ಲ. ಬಟ್ ಅದೊಂದು ಪಾಸಿಬಿಲಿಟಿ. America ಕ್ಕೆ ಬುಡಕ್ಕೆ ಬೆಂಕಿ ಇಡಬೇಕು ಅಂದ್ರೆ ಪುಟಿನ್ ಏನ್ ಬೇಕಾದ್ರೂ ಮಾಡ್ತಾರೆ. ಇನ್ನು ಜಿನ್ಪಿಂಗು ಕೂಡ ಆರ್ಥಿಕ ಕಾರಣ ಮತ್ತು ತೈವಾನ್ ಕಾರಣದಿಂದ ಅಮೆರಿಕವನ್ನ ಹಣಿಯೋಕೆ ಒಂದು ಅಪರ್ಚುನಿಟಿ ಬೇಕಾಗಿದೆ. ಉತ್ತರ ಕೊರಿಯಾ, ಸಿರಿಯಾಗಳು ಕೂಡ ಒಂದು ಅವಕಾಶ ಸಿಕ್ಕಿದ್ರೆ ಅಮೆರಿಕಾಗೆ ನಾವು ಒಂದು ಸ್ವಲ್ಪ ಚೂಟಬಹುದು ಅನ್ನೋ ಆಸೆಯಲ್ಲಿವೆ. ಸೊ ಇವರೆಲ್ಲ ಸೇರಿ ಅಮೆರಿಕಾಗೆ ಒಳ ಏಟು ಕೊಡೋಕೆ ಅಥವಾ ಹೊರ ಒಳ ಎಲ್ಲ ರೀತಿಯ ಏಟನ್ನ ಕೊಡೋಕೆ ಶುರು ಮಾಡಿದ್ರು ಅಂದ್ರೆ America ದೀರ್ಘಕಾಲ ಒಂದು ಯುದ್ಧದಲ್ಲಿ ಸಿಕ್ಕಾಕೊಂಡಂಗಾಗತ್ತೆ. ಈಗ ಯುಕ್ರೇನ್ ರಷ್ಯಾ ಕದನದಲ್ಲಿ ಯುಕ್ರೇನ್ಗೆ ಶಸ್ತ್ರಾಸ್ತ್ರ ಕೊಟ್ಟು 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 ರಷ್ಯಾಗೊಂದು ಲಾಂಗ್ ವಾರನ್ನ ತಂದಿಟ್ಟಿದಾರಲ್ಲ ಇವರು, ಅದೇ ರೀತಿ America ಪರಿಸ್ಥಿತಿ ಬರ್ಬೋದು. America ಪರವಾಗಿ ನ್ಯಾಟೋ ಕೂಡ ಬರಬೇಕಾದ ಪರಿಸ್ಥಿತಿ ಬರ್ಬೋದು. ಸೊ ಈ ಥರ ಏನಾದರೂ ಆಗಿಬಿಟ್ರೆ ಅದು ಜಗತ್ತಿನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ನೋಡಿದಾಗ. ಯಾಕಂದ್ರೆ Middle East ಎಕನಾಮಿಕಲಿ ತುಂಬ ಸೂಕ್ಷ್ಮ ಪ್ರದೇಶ. ಜಗತ್ತಿನ ಮೂವತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ ಆಯಿಲ್ ಪ್ರೊಡಕ್ಷನ್ಸ್ ಇಲ್ಲೇ ಆಗುತ್ತೆ. ಇದೇ ಭಾಗದಲ್ಲಿ ಬರೋ ಸುಯಜ್ ಕೆನಾಲ್ ಮೂಲಕ ಜಗತ್ತಿನ ಶೇಕಡ ಹನ್ನೆರಡರಿಂದ ಹದಿನೈದರಷ್ಟು ವ್ಯಾಪಾರ ನಡೆಯುತ್ತೆ. ಸೊ ಪೂರ್ವ ಮತ್ತು ಪಶ್ಚಿಮ ದೇಶಗಳಿಗೆ ಕೊಂಡಿ ಥರ ಇರೋ ಈ ಭಾಗ ಸುದೀರ್ಘ ಸಂಘರ್ಷಕ್ಕೆ ತುತ್ತಾದರೆ ಅದು ಡೆಫಿನೆಟ್ಲಿ ಪರಿಣಾಮ ಬೀರೇ ಬೀರುತ್ತೆ. ಅದರಲ್ಲೂ ಅಮೆರಿಕದ ಪಾರ್ಟಿಸಿಪೇಷನ್ ಇಲ್ಲಿ ತುಂಬ ಕೆಟ್ಟ ಪರಿಣಾಮ ಉಂಟು ಮಾಡ್ಬೋದು. ನಿಮಗೆ ಗೊತ್ತಿರೋ ಹಾಗೆ America ಗ್ಲೋಬಲ್ ಎಕಾನಮಿ ಮೇಲೆ ನೇರವಾಗಿ ಪರಿಣಾಮ ಬೀರೋ ರಾಷ್ಟ್ರ. ಸೊ ಅಲ್ಲಿನ ಮಾರ್ಕೆಟ್ ಮೇಲೆ, ಅಲ್ಲಿನ ಉದ್ಯಮಗಳ ಮೇಲೆ ಯುದ್ಧ ಪರಿಣಾಮ ಬೀರುತ್ತು ಅಂದ್ರೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇಡೀ ಜಗತ್ತಿನ ಮೇಲೆ ಅದರ ಪರಿಣಾಮ ಬಿದ್ದೇ ಬೀಳುತ್ತೆ. ಭಾರತಕ್ಕೂ ಅಪಾಯ ಯಾಕೆ? ಭಾರತಕ್ಕೆ ಎರಡು ರೀತಿಯ ಅಪಾಯ ನೋಡಬಹುದು. ಒಂದು ರಾಜತಾಂತ್ರಿಕವಾಗಿ ಮತ್ತು ಆರ್ಥಿಕವಾಗಿ ಇನ್ನೊಂದು. ರಾಜತಾಂತ್ರಿಕವಾಗಿ ನೋಡಿದ್ರೆ Iran ಮತ್ತು Israel ಎರಡೂ ಭಾರತಕ್ಕೆ ಇಂಪಾರ್ಟೆಂಟ್ ಫ್ರೆಂಡ್ಸ್. ಯುದ್ಧ ನಡೆದ್ರೆ ಯಾರ ಜೊತೆ ನಿಲ್ಲಬೇಕು ಅನ್ನೋ ಜಿಜ್ಞಾಸೆ ಭಾರತಕ್ಕೆ ಕಾಡುತ್ತೆ. ಒಂದು ವೇಳೆ ಭಾರತ ದೂರ ನಿಂತರೂ ಕೂಡ, ಶಾಂತಿ ಕಾಪಾಡಿ ಅಂತ ಬಿಳಿ ಬಾವುಟವನ್ನ ತೋರಿಸಿದ್ರು ಕೂಡ ಆರ್ಥಿಕ ಪೆಟ್ಟಿನಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ Israel, ರಷ್ಯಾ, ಫ್ರಾನ್ಸ್, America ಬಿಟ್ಟರೆ ಅತಿ ಹೆಚ್ಚು ಆಯುಧವನ್ನು ಭಾರತಕ್ಕೆ ಕೊಡುವ ರಾಷ್ಟ್ರಗಳಲ್ಲಿ ಬರುತ್ತೆ. ಡಿಫೆನ್ಸ್ ಪಾರ್ಟ್ನರ್ ನಮಗೆ ಮುಖ್ಯವಾಗವರು. ಇವತ್ತಿಗೂ ಬಿಲಿಯನ್ ಗಟ್ಟಲೆ ವ್ಯಾಪಾರ ಮಾಡ್ತೀವಿ. ಭಾರತದ ದೊಡ್ಡ ಸಮುದಾಯ ಅಲ್ಲಿ ವಾಸ ಕೂಡ ಮಾಡ್ತಿದೆ. ಜೊತೆಗೆ Israel ನಮಗೆ strategic partner. India Middle East Europe economic corridor I M E ಸಿನಲ್ಲಿ Israel ಕೂಡ ಇದೆ. I to you ಟುನಲ್ಲೂ ಕೂಡ Israel ಇದೆ. ಸೊ ಅಂತ ಮಿತ್ರ ಯುದ್ಧಕ್ಕೆ ನಿಂತುಕೊಂಡ್ರೆ ಭಾರತದ ನೀತಿಗಳ ಮೇಲೆ, ಭವಿಷ್ಯದ ಕನಸುಗಳ ಮೇಲೆ, ಆರ್ಥಿಕ ಕ್ಷೇತ್ರದ ಮೇಲೆ ಹೊಡೆತ ಬೀಳುತ್ತೆ. ಮತ್ತೊಂದು ಕಡೆ Iran ಕೂಡ ಭಾರತಕ್ಕೆ ಇಂಪಾರ್ಟೆಂಟ್ ಪಾಲುದಾರ. ವ್ಯಾಪಾರ ಸಂಬಂಧ ತೀರಾ ಇಲ್ಲದೇ ಇದ್ರೂ ಕೂಡ ಸ್ಟ್ರಾಟಜಿಕ್ ಆಗಿ ತುಂಬಾ ಇಂಪಾರ್ಟೆಂಟ್. ಬೇರೆ ಯಾವ ರೀತಿ ವ್ಯಾಪಾರ ಇಲ್ಲ ಅಂದ್ರೂ ಕೂಡ ತೈಲದ ವಿಚಾರದಲ್ಲಿ ನಮಗೆ ಹಳೆಯ ಸಂಬಂಧ ಇದೆ ಅವರೊಟ್ಟಿಗೆ. ಪಾಕಿಸ್ತಾನದಲ್ಲಿ ಚೀನಾವನ್ನ ಹಣಿಬೇಕು ಅಂದರೆ ಅದರ ಪಕ್ಕದಲ್ಲಿರೋ Iran ನಮಗೆ ಇನ್ನೂ ಮುಖ್ಯ ಆಗುತ್ತೆ. ಭಾರತದ ಸಾಕಷ್ಟು ಹೂಡಿಕೆ ಇರಾನ್ನಲ್ಲಿದೆ. ಚಾಬಹಾರ್ ಬಂದರಿನ ಮೇಲೆ ನಾವು ಬಿಲಿಯನ್ ಡಾಲರ್ ಗಟ್ಟಲೆ ಹಣವನ್ನು ಚೆಲ್ತಾ ಇದ್ದೀವಿ. ಹೀಗಾಗಿ ಈ ಜಾಗ ಯುದ್ಧಗ್ರಸ್ತವಾದರೆ ಭಾರತಕ್ಕೂ ಕೂಡ ಪೆಟ್ಟೆ. ಜೊತೆಗೆ Iran, ರಷ್ಯಾಗಳ ಮೇಲೆ ಹಾದು ಹೋಗೋ international north south transport corridor ಕೂಡ ಇದೇ ಭಾಗದಲ್ಲಿ ಬರುತ್ತೆ. ಹೀಗಾಗಿ ಭಾರತದ ಹಿತಾಸಕ್ತಿಯ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ಬೋದು. ಬರೀ ಇಷ್ಟೇ ಅಲ್ಲ, ಈ ಯುದ್ಧ ಇಡೀ Middle East ಗೆ ಬೆಂಕಿ ಇಟ್ಟರೆ ಭಾರತದ ಒಳಗೆ ಬೆಲೆ ಏರಿಕೆಗೂ ಕಾರಣ ಆಗೋ ಸಾಧ್ಯತೆ ದಟ್ಟವಾಗಿರುತ್ತೆ. ಯಾಕಂದ್ರೆ ಭಾರತ ಶೇಕಡ ಐವತ್ತಕ್ಕಿಂತ ಹೆಚ್ಚು ತೈಲವನ್ನು ತರಿಸ್ಕೊಳ್ತಾ ಇರೋದು ಇದೇ ಮಿಡಲ್ ಈಸ್ಟ್ನಿಂದ. ಇದೇ ಸುಯೆಜ್ ಕಾಲುವೆ ಮೂಲಕ ಭಾರತ ಶೇಕಡ ಐವತ್ತರಷ್ಟು ಇಂಪೋರ್ಟ್ಸ್, ಶೇಕಡ ಅರವತ್ತರಷ್ಟು ಎಕ್ಸ್ಪೋರ್ಟ್ಸ್ ಅನ್ನ ನಡೆಸುತ್ತೆ. ರಷ್ಯಾದಿಂದ ತೈಲ ಬರೋದ್ರಿಂದ ಹಿಡಿದು ಪಶ್ಚಿಮ ದೇಶಗಳ ಕಾರ್ಗಳ ತನಕ ಎಲ್ಲ ಬರೋದು ಇದೇ ಮಾರ್ಗದಲ್ಲಿ. ಸೊ ಇಲ್ಲಿಗೆ ಬೆಂಕಿ ಬಿತ್ತು ಅಂದರೆ ಭಾರತಕ್ಕೆ ಹೊಸ ಹೊಸ ಅಡಚಣೆಗಳನ್ನು ಫೇಸ್ ಮಾಡೋಕೆ ರೆಡಿ ಆಗಬೇಕಾಗತ್ತೆ ನಾವು. ಜೊತೆಗೆ America ಯುದ್ಧ ಪ್ರವೇಶವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲೇಬೇಕಲ್ಲ. ಯಾಕಂದ್ರೆ America ಭಾರತಕ್ಕೆ ಎರಡನೇ ಅತಿದೊಡ್ಡ ವ್ಯಾಪಾರಿ ಪಾಲುದಾರ, ಮೂರನೇ ಅತಿದೊಡ್ಡ Military ಪೂರೈಕೆದಾರ. ಟೆಕ್ನಾಲಜಿ, ಉದ್ಯೋಗ ಸೇರಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಇಬ್ಬರ ನಡುವೆ ಡೀಪ್ ಕನೆಕ್ಷನ್ಸ್ ಇದೆ, ಸಂಬಂಧ ಇದೆ. ಹೀಗಾಗಿ ಈ ಯುದ್ಧದಲ್ಲಿ America ಭಾಗಿಯಾದರೆ ಭಾರತಕ್ಕೂ ಸಮಸ್ಯೆ. ಭಾರತ ಯಾರ ಸೈಡ್ ತಗೊಳ್ಳೋದನ್ನೋ ಕನ್ಫ್ಯೂಷನ್ಗೂ ಗುರಿಯಾಗುತ್ತೆ ಅಥವಾ ಒತ್ತಡಕ್ಕೂ ಗುರಿಯಾಗುತ್ತೆ. ಹೀಗಾಗಿನೇ ಇರಾನ್ನ ಒಂದೊಂದು ಹೆಜ್ಜೆ ಮೇಲೆ ಈಗ ಇಡೀ ಜಗತ್ತು ಸೂಕ್ಷ್ಮ ದೃಷ್ಟಿಯನ್ನ ಇಟ್ಟು ನೋಡ್ತಾ ಇದೆ. Iran ನೆಲದಿಂದ ಒಂದೇ ಒಂದು ಮಿಸೈಲ್ ಹಾರಿದ್ರೂ ಕೂಡ ಅದು ಪರಿಸ್ಥಿತಿಯನ್ನ ಯಾವುದೇ ಸ್ವರೂಪಕ್ಕೂ ತಿರುಗಿಸಬಹುದು. ಅಂತಹ ಸ್ಥಿತಿ ಅಲ್ಲಿ ಕಳೆದ ಕೆಲವು ವರ್ಷಗಳಿಂದಲೇ ಮನೆ ಮಾಡಿದೆ. ಯಾಕೋ ಬರ್ತಾ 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 ಪೀಕಿಗೆ ಹೋಗ್ತಿರೋ ಥರ ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬರೋ ಪ್ರತಿಯೊಂದು ಡೆವಲಪ್ಮೆಂಟ್ಸನ್ನು ನಾವು ಸುತ್ತು ಜಗತ್ತು ಬುಲೆಟಿನ್ನಲ್ಲಿ ನಿರಂತರವಾಗಿ ಕವರ್ ಮಾಡ್ತಾನೆ ಇದ್ದೀವಿ. ಮಹತ್ವದ್ದು ಆದಾಗ ವಿಶೇಷ ವರದಿಗಳ ಮೂಲಕ ಮಾಹಿತಿಯನ್ನು ತಲುಪಿಸ್ತಾನೆ ಇದ್ದೀವಿ, ತಲುಪಿಸ್ತಾನೆ ಇರ್ತೀವಿ. ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ತರುವ ಪ್ರತಿ ಮಹತ್ವದ ಮಾಹಿತಿ ಹಾಗೂ ವಿಶ್ಲೇಷಣೆ ಹಾಗೂ ಜ್ಞಾನ ನೇರವಾಗಿ ನಿಮ್ಮನ್ನು ತಲುಪುತ್ತೆ. Thank you so much ಸ್ನೇಹಿತರೆ, ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.